ಇವತ್ತು ನಮಗೆ ಇಡ್ಲಿ ಮತ್ತು ಚಟ್ನಿ.
ಅಯ್ಯೋ ದೇವರೇ!
ಇಟ್ಟು ದಾಯ ಪೊಣ್ಣುಲ ಬೇಲೆ ಮಾರಾಯ. ಈ ಅಟಿಲ್ಲ ಪೊಣ್ಣೆ ಬಾರೆ ಉಂಡ ಜಮ್ಮ ಈ ಪೊಣ್ಣ ಈ ಪೊಣ್ಣುಲ ಬೇಲೆ ನಾವು ಬಾರೆ ಅಲ್ಲಿ ಪೊಣ್ಣು.
ಬೆಳಿಗ್ಗೆ ಬೆಳಿಗ್ಗೆ ನನ್ನ ಮಗ ಮಾಡಿದ ಕೆಲಸ ನೋಡಿದ್ರಲ್ಲ, ನಾನು ಹೇಳಿದ್ದೇನೆ ವೀಡಿಯೋಸ್ ಮಾಡಬೇಡ ಮಾಡಬೇಡ ಅಂತ. ಕೆಲವು ಸಲ ಅವನಿಗೆ ಏನು ಹೇಳಿದ್ರೆ ಸಹ ಕೇಳೋದಿಲ್ಲ, ಹಠ ಜಾಸ್ತಿ ಅವನಿಗೆ. ನಾನು ಮಾಡ್ತೇನೆ ನೋಡುವ ಏನಾಗ್ತದೆ ಅಂತ ನೋಡುವ ಅಂತ ಹೇಳಿ ಚಟ್ನಿ ಎಲ್ಲ ಚೆಲ್ಲಿ ಹಾಕಿದ್ದು. ನನಗೆ ಒಮ್ಮೆಲೆ ಸಿಟ್ಟು ಎಲ್ಲಿಂದ ಬಂತು ಅಂತಿಲ್ಲ. ಅವರು ಗಡಿಬಿಡಿ ಮಾಡ್ತಾ ಇದ್ರು, ಯಾರು ಯಜಮಾನರು ಗಡಿಬಿಡಿ ಮಾಡ್ತಾ ಇದ್ರು ಹೋಗ್ಲಿಕ್ಕೆ. ಇವ್ನು ನೋಡಿದ್ರೆ ಎಲ್ಲ ಚಟ್ನಿ ಕೆಳಗಡೆ ಹಾಕಿದ್ದಾನೆ. ಸ್ವಲ್ಪ ಏನೋ ಉಳಿದಿತ್ತು ಪುಣ್ಯಕ್ಕೆ, ಅವರಿಗೆ ತಿನ್ನುವಷ್ಟು ಉಳಿದಿತ್ತು. ಆವಾಗಲೇ ಕರೆಂಟು ಕೂಡ ಹೋಯ್ತು. ಇನ್ನು ನಾವು ಪದಾರ್ಥದಲ್ಲಿ ತಿನ್ಬೇಕು ಅಲ್ವಾ ಖುಷಿ? ಹಾಗೆ ಇವಾಗ ಸಿಟ್ಟಲ್ಲಿ ಕೂತ್ಕೊಂಡಿದ್ದಾರೆ. ಓಳ ಬಲ ಬಲ ಇಡ್ಲಿನ್ಕ ಬಲ ಬಲ.
ಬಾ, ಇಡ್ಲಿ ತಿನ್ನುವ.
ಸಮಿತ ಬಲ ಬಲ ಸಮಿತೆ. ರಾಜ ಅಮ್ಮನ ಹತ್ರ ಇವಾಗ ಅಂತ ಶಮಿತೆ. ಹಾ, ಅವನಿಗೆ ಗೊತ್ತಾಯ್ತು ಅವನು ಮಾಡಿದ್ದು ತಪ್ಪು ಅಂತ. ಅವನು ಏನ್ ಮಾಡಿದ ಅಂತ ಹೇಳಿದ್ರೆ, ಒಂದು ಕೈಯಲ್ಲಿ ಕ್ಯಾಮರಾ ಇಡ್ದ, ಒಂದು ಕೈಯಲ್ಲಿ ಪ್ಲೇಟ್ ಎಳಿಲಿಕ್ಕೆ ಹೋದ. ಅದು ಅವನಿಗೆ ಆಗುದಿಲ್ಲ, ಅವನು ನಾನು ಮಾಡುವಾಗೆ ಮಾಡ್ಲಿಕ್ಕೆ ಹೋದದ್ದು. ನನ್ನಾಗೆ ಮಾಡ್ಲಿಕ್ಕೆ ಆಗ್ತದಾ ನಿಮ್ಗೆ? ನಾನು ಫಸ್ಟಿಗೆ ಹೇಳಿದ್ದೊಂದು ಎರಡು ಮೂರು ಸಲ, ಬೇಡ ಆ ಥರ ತೆಗಿಲಿಕ್ಕೆ ಹೋಗ್ಬೇಡ ವೀಡಿಯೋಸ್ ಅಂತ, ಕೇಳಲಿಲ್ಲ. ಹಾಗೆ ಒಂದು ಚಿಕ್ಕದೊಂದು ಪೆಟ್ಟು ಸಿಕ್ಕಿದೆ ಅವನಿಗೆ ಬೆನ್ನಿಗೆ ಅಲ್ವಾ? ನೋವಾಯ್ತಾ? ನೋವಾಯ್ತಾ? <laughs> ಸುಳ್ಳು ಹೇಳುದು ಅವ್ನು. ನೋವಾಯ್ತಾ ಚಮ್ಮು? ಇಜ್ಜದೆ? ಹಾ, <laughs> ಕಿವಿ ಸ್ವಲ್ಪ ಹೀಗೆ ಮಾಡಿದ್ದು, ಸ್ವಲ್ಪ ಹೀಗೆ ಮಾಡಿದ್ದು. ಮಗ, ಅಮ್ಮ ಮತ್ತೆ ತಪ್ಪು ಮಾಡುವಾಗ ಹೇಳ್ಬಾರ್ದಾ? ಅದು ಅಮ್ಮನ ಕೆಲಸ ಅಲ್ವಾ? ತಪ್ಪು ಮಾಡುವಾಗ ಹೊಡಿಬೇಕು, ಇಲ್ಲದಿದ್ರೆ ನೀವು ಮತ್ತೆ ಹಾಗೆಯೇ ಮಾಡ್ತೀರಿ ದೊಡ್ಡದಾಗುವಾಗ ಕೂಡ. ಹೇಳಿದ್ದು ಕೇಳುದಿಲ್ಲ. ಇವಾಗ ನಾನು ಬಾಯಿಗೆ ಕೊಡುದಿಲ್ವಾ ನಿಮಗೆ? ಕೊಡುದಿಲ್ವಾ ನಿಮಗೆ? ತಿನ್ಲಿಕ್ಕೆ ಆಗುದಿಲ್ವಾ? ಚಟ್ನಿ ಹೋಗಿ ಇವಾಗ ಪದಾರ್ಥದಲ್ಲಿ ತಿನ್ನುವ ಹಾಗೆ ಆಯ್ತು, ಮೊಟ್ಟೆ ಪದಾರ್ಥದಲ್ಲಿ. ಇಡ್ಲಿ ಮತ್ತೆ ಚಟ್ನಿ ತಿನ್ನುವ ಅಂತ ಆಯ್ತು, ಹಾಗೆ ಚಟ್ನಿ ಮಾಡಿದ್ದು ಬೆಳಿಗ್ಗೆ. ರಸಪೊಡಿ ನೋಡಿ ನನ್ನ ಮಗ ಬರ್ದದ್ದು ಇರುತ್ತೆ.
Very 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 bad.
ನಾನು ಅವನಿಗೆ ಪೆಟ್ಟು ಕೊಟ್ಟದಕ್ಕೆ ನನ್ನ ಕೈಯಲ್ಲಿ ಇದಾಕಿದ್ದಾನೆ ಅಂತ.
ಪೆನ್ನಲ್ಲಿ. ಮತ್ತೆ ಇಲ್ಲಿ ಒಂದು ಉಂಟೆ, ಇಲ್ಲಿ ಒಂದು.
ನಾನು ಬ್ರೆಡ್ ಪುಡ್ಡಿಂಗ್ ಮಾಡ್ತಾ ಇದ್ದೇನೆ.
ಅಂಚನೆ.
ಚೆನ್ನಾಗಿ ತಿಂಡಿ. ಬ್ರೆಡ್ಡಿನ ನಾಲ್ಕು ಸೈಡ್ ಕೂಡ ಫಸ್ಟ್ ತೆಗಿತಾ ಇದ್ದೇನೆ. ಇದು ಈಸಿಯಾಗಿ ಮಾಡ್ಬೋದು, ಸ್ಟೀಮ್ ಮಾಡಿ ಮಾಡೋದು. ಹಾಗಾಗಿ ಒಮ್ಮೆ ಟ್ರೈ ಮಾಡುವ ಅಂತ ಆಯ್ತು ನನಗೆ. ಬ್ರೆಡ್ಡಿನ ಸೈಡ್ ಬಿಸಾಡಬೇಕು ಅಂತ ಇಲ್ಲ, ಯಾವುದಕ್ಕಾದ್ರೂ ಯೂಸ್ ಆಗ್ತದೆ. ಬ್ರೆಡ್ ಈ ಥರ ಮಿಕ್ಸಿಯಲ್ಲಿ ಹುಡಿ ಮಾಡಿ ಹಾಕ್ತಾ ಇದ್ದೇನೆ. ಒಂದು ಐದಾರು ಬ್ರೆಡ್ ತೆಗೆದಿದ್ದೇನೆ ನಾನು. ಅದಕ್ಕೆ ಎರಡು ಮೊಟ್ಟೆ, ಮೊಟ್ಟೆ ಒಡೆ. ಎರಡು ಮೊಟ್ಟೆ, ಇನ್ನು ಶುಗರ್ ಒಂದು 4 ಸ್ಪೂನಷ್ಟು ಸಕ್ಕರೆ ಹಾಕ್ತಾ ಇದ್ದೇನೆ.
ಐದಾಕಿ.
ಮೇಲೆ ಸ್ವಲ್ಪ ಹಾಲು ಇದು ಹಾಕಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಬೇಕು. ಇನ್ನು ಶುಗರ್ ಕ್ಯಾರಮಲೈಸ್ ಮಾಡಬೇಕು. ಶುಗರ್ ಹಾಕ್ತಾ ಇದ್ದೇನೆ. ಶುಗರ್.
ಇಂದಾಗಂಚ ಅನ್ಪುನು.
ಕಲರ್. ದೆಪ್ಪು ದೆಪ್ಪು ಮುಟ್ಟ. ನೋಡಿ, ಸಕ್ಕರೆ ಈ ರೀತಿ ರೆಡ್ ಕಲರ್ ಬರಬೇಕು. ಸ್ವಲ್ಪ ನಾನು ನೀರು ಹಾಕಿದ್ದೇನೆ, ಹಾಕ್ತಾ ಇದ್ದೇನೆ ನೋಡಿ. ಎಲ್ಲ ಕಡೆಗೆ ಸ್ಪ್ರೆಡ್ ಮಾಡುವ ಶುಗರ್ ಸಿರಪ್. ಇನ್ನು ಇದನ್ನು ಹಾಕ್ತಾ ಇದ್ದೇನೆ ನಾನು ರೆಡಿ ಮಾಡಿದ್ದನ್ನು. ಇದು ಸ್ಟೀಮಲ್ಲಿಟ್ಟು ಬೇಯಿಸೋದು.
ಆದ್ಮೇಲೆ ಆಯಿತು.
ಮುಂಚಿನ ಕೊಡು ಉಂಟು. ಇನ್ನು ಸ್ಟೀಮ್ ಇಡುವ. ಸ್ಟೀಮ್ ಇಡೋದು ಪಾತ್ರದಲ್ಲಿ ನೀರು ಹಾಕಿ ಒಂದು ಪ್ಲೇಟ್ ಇಟ್ಟಿದ್ದೇನೆ ಹೀಗೆ. ಪ್ಲೇಟಿನ ಮೇಲ್ಗಡೆ ಸ್ವಲ್ಪ ನೀರು ಬರಬೇಕು. ಇದು ನಾನು ಫಸ್ಟ್ ಟೈಮ್ ಮಾಡೋದು, ನನ್ನದು ಹೇಗೆ ಆಗ್ತದೆ ಅಂತ ಗೊತ್ತಿಲ್ಲ. ನೋಡಿ, ಕರೆಕ್ಟ್ ಆದರೆ ನೀವು ಕೂಡ ಮಾಡಿ. ಹಾಗಿದ್ರೆ ಮೇಲ್ಗಡೆ ನಾನು ಇದನ್ನು ಇಡ್ತೇನೆ. ಇಟ್ಟು ಮುಚ್ಚುವ. ಇದೇನಾಗೋದಿಲ್ಲ, ಇದು ಓವೆನಲ್ಲಿ ಇಡುವಂತಹ ಬೌಲ್, ಹಾಗಾಗಿ ಏನಾಗೋದಿಲ್ಲ.
ಮುಚ್ಚ. ಯಾವ ಥರ ಆಗ್ತದೆ ಅಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇದ್ದೇನೆ, ಫಸ್ಟ್ ಟ್ರೈ ಮಾಡ್ತಾ ಇದ್ದೇನೆ. ಹಾಗೆ ನಿಮಗೆ ಕೂಡ ತೋರಿಸುವಂತಾಯಿತು. ಕರೆಕ್ಟ್ ನಂದು ಕರೆಕ್ಟ್ ಆದರೆ ನೀವು ಕೂಡ ಟ್ರೈ ಮಾಡಿ, ಸುಲಭ ಉಂಟು. ಬ್ರೆಡ್ಡಿಗೆ ಸಕ್ಕರೆ, ಹಾಲು, 2 ಮೊಟ್ಟೆ ಹಾಕಿ ಏನು ಗ್ರೈಂಡ್ ಮಾಡೋದು. ಆಮೇಲೆ ಸಕ್ಕರೆಯನ್ನು ಕ್ಯಾರಮಲೈಸ್ ಮಾಡೋದು. ಸಕ್ಕರೆಯನ್ನು ಕಲರ್ ಚೇಂಜ್ ಆಗುವವರೆಗೆ, ಒಂದು ರೆಡ್ ಕಲರ್ ಆಗುವವರೆಗೆ ಕೈ ಆಡಿಸ್ತಾ ಇರಬೇಕು. ಒಂದು 5-6 ಸ್ಪೂನ್ ಸಕ್ಕರೆ ಹಾಕಿದ್ದೆ ನಾನು, ಸ್ವಲ್ಪ ನೀರು ಕೂಡ ಹಾಕಿದ್ದೇನೆ. ಮತ್ತು ಅದು ಕಲರ್ ಚೇಂಜ್ ಆಗುವಾಗ ಬೌಲಿಗೆ ಹಾಕಿ ಆ ಬೌಲಿನ ಮೇಲ್ಗಡೆ ಇದನ್ನು ಹಾಕೋದು, ಯಾವುದು ನಾವು ಮಾಡಿದ ಮಿಕ್ಸರ್ ಉಂಟಲ್ಲ ಅದು ಹಾಕಿ ಸ್ಟೀಮಲ್ಲಿ ಇಡೋದು. ಯಾವ ಥರ ಆಗ್ತದೆ ಅಂತ ಐಡಿಯಾ ಇಲ್ಲ, ಎಲ್ಲರೂ ಮಾಡೋದು ನೋಡಿ ನಾನು ಕೂಡ ಮಾಡ್ತಾ ಇದ್ದೇನೆ. ಬ್ರೆಡ್ ಪುಡ್ಡಿಂಗ್ ಬೆಂದಿದೆ, ನೋಡುವ ಹೇಗೆ ಆಗಿದೆ ಅಂತ. ವಾವ್, ನೋಡಿ, ಇದನ್ನು ಫ್ರಿಜ್ಜಲ್ಲಿ ಇಡಬೇಕು ಸ್ವಲ್ಪ ಹೊತ್ತು. ಫ್ರಿಜ್ಜಲ್ಲಿಟ್ಟು ಆಮೇಲೆ ತಿನ್ನೋದು. ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ, ನೋಡುವಾಗಲೇ ಆಸೆ ಆಗ್ತಾ ಉಂಟು. ಕರೆಕ್ಟಾಗಿ ಬಂದಿದೆ. ಟೇಸ್ಟ್ ತಿಂದ ನಂತರ ಹೇಳ್ತೇನೆ. ಇದಕ್ಕೆ ಸ್ವಲ್ಪ ಶುಗರ್ ಸಿರಪ್ ಮಾಡಿ ಹಾಕಿದ್ದೇನೆ. ಯಾಕೆ ಗೊತ್ತುಂಟ, ನನಗೆ ಸಕ್ಕರೆ ಸ್ವಲ್ಪ ಕಮ್ಮಿದಾಗೆ ಕಾಣಿಸಿತ್ತು ತಿನ್ನುವಾಗ. ಆಮೇಲೆ ಏನು ವೆನಿಲಾ ಎಸೆನ್ಸ್ ಹಾಕಿದರೆ ಮೊಟ್ಟೆ ಸ್ಮೆಲ್ ಬರಲಿಕ್ಕಿಲ್ಲ, ವೆನಿಲಾ ಎಸೆನ್ಸ್ ಕೂಡ ಹಾಕಬೇಕಿತ್ತು. ನನ್ನ ಹತ್ರ ಇಲ್ಲದ ಕಾರಣ ನಾನು ಹಾಕಲಿಲ್ಲ. ಇನ್ನು ಇದನ್ನು ಫ್ರಿಜ್ಜಲ್ಲಿಟ್ಟು ಆಮೇಲೆ ತಿನ್ನುವ ಅಂತ. ಬ್ರೆಡ್ ಪುಡ್ಡಿಂಗ್ ಮಾಡ್ಲಿಕ್ಕೆ ಹೋಗಿ ಕೈ ಪುಡ್ಡಿಂಗ್ ಆಗಿ ಹೋಗಿದೆ ಅನ್ನೋದು. ನಾನು ಎರಡನೇ ಸಲ ಸಿರಪ್ ಹಾಕಿದ್ದೆಲ್ಲ, ಸಿರಪ್ ಹಾಕುವಾಗ ಏನಾಯ್ತು ಅಂತ ಹೇಳಿದ್ರೆ, ಸಿರಪ್ ಮಾಡಿದ್ದೆಲ್ಲ, ಸಿರಪ್ ಮಾಡುವಾಗ ಅದರ ಒಳಗಡೆ ಸ್ಪೂನ್ ಬಿತ್ತು. ಹಾಗೆ ನಾನು ಸ್ಪೂನನ್ನು ಡೈರೆಕ್ಟ್ ಕೈಗೆ ಹಾಕಿ ತೆಗೆಯುವಾಗ ಈ ಸಿರಪ್ ಎಲ್ಲ ನನ್ನ ಕೈಗೆ ಅಂಟಿ ಹೋಯಿತು. ಅಂಟಿ ಹೋಗುವಾಗ ಸುಟ್ಟೋಯ್ತು ನೋಡಿ, ಇದು ಎರಡು ಬೆರಳು ಸುಟ್ಟೋಯ್ತು. ಅದಕ್ಕೆ ನಾನು ಪೇಸ್ಟ್ ಆಗಿದ್ದೇನೆ, ಇಲ್ಲದಿದ್ರೆ ಉರಿ ಸಹಿಸ್ಲಿಕ್ಕೆ ಆಗುದಿಲ್ಲ. ಪುಡ್ಡಿಂಗ್ ಅಂತೂ ತುಂಬ ಇಷ್ಟ ಆಗಿದೆ ನನಗೆ. ನನಗೆ ಅನಿಸಿದ್ದು ಅದೇ, ವೆನಿಲಾ ಎಸೆನ್ಸ್ ಒಂದು ಹಾಕಬೇಕಿತ್ತು, ಆಮೇಲೆ ಶುಗರ್ ಸ್ವಲ್ಪ ಜಾಸ್ತಿ ಹಾಕಬೇಕಿತ್ತು, ಅದಕ್ಕೋಸ್ಕರ ಎರಡನೇ ಸಲ ಹಾಕಬೇಕಾಯ್ತು ನನಗೆ ಶುಗರ್. ಬಾಕಿ ನನಗೆ ತುಂಬ ಇಷ್ಟ ಆಯಿತು, ಒಂಥರ ಸ್ಮೂತಾಗಿ ಸ್ಪಾಂಜಿ ಸ್ಪಾಂಜಿ ಆಗ್ತದೆ ತಿನ್ನಲಿಕ್ಕೆ. ಟ್ರೈ ಮಾಡಿ ಎಲ್ಲರೂ ಕೂಡ. ಹಾಗೆ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.